ಆಪರೇಷನ್ ಸಿಂಧೂರ್. ತಿಂಗಳುಗಳ ಕಾಲ ನಾವು ಏನು ಕೇಳುತ್ತಾ ಇದ್ದೆವು? ಏನೂ ಆಗಿಲ್ಲ. ಯಾವುದೇ ಹಾನಿ ಆಗಿಲ್ಲ. ಇಂಡಿಯಾದ ಹೇಳಿಕೆ ಸುಳ್ಳು. ಪಾಕಿಸ್ತಾನ ಮತ್ತು ಅದರ ಬೆಂಬಲಿತ ಉಗ್ರ ಸಂಘಟನೆಗಳ ಒಂದೇ ಸಾಲು: ನಿರಾಕರಣೆ, ನಿರಾಕರಣೆ, ನಿರಾಕರಣೆ. ಆದರೆ ಸತ್ಯ ಯಾವಾಗಲೂ ಹೆಚ್ಚು ದಿನ ಮೌನವಾಗಿರೋದಿಲ್ಲ. ಈಗ ಕೇಳಿ, ಒಂದು ದೊಡ್ಡ ತಿರುವು. ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಸೀನಿಯರ್ ಕಮಾಂಡರ್ ಹಫೀಸ್ ಅಬ್ದುಲ್ ರೌಫ್ ಸ್ವತಃ ಮುಂದೆ ಬಂದು ಹೇಳಿದ್ದಾನೆ. ಹೌದು, ಆಪರೇಷನ್ ಸಿಂಧೂರ್ ನಮ್ಮ ಮುರಿದ್ಕೆ ಉಗ್ರ ಕೇಂದ್ರಕ್ಕೆ ಭಾರೀ ಹೊಡೆತ ನೀಡಿದೆ. ಇಷ್ಟು ದಿನ ಮರೆಮಾಚಿದ ಸತ್ಯ ಅವನ ಬಾಯಿಂದಲೇ ಹೊರಬಂದಿದೆ. ಇದು ಸಣ್ಣ ಮಾತಲ್ಲ. ಇದು ಸುಳ್ಳಿನ ಗೋಡೆ ಕುಸಿದ ಕ್ಷಣ. ಇದು ನಿರಾಕರಣೆ ಸೋತ ಕ್ಷಣ. ಮುರಿದ್ಕೆ ಎಂದರೆ.